Kaveri Heart and Super Speciality ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಲೋಹಿತ್ ಅವರಿಂದ ಮೂಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ವಿತರಣೆ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಮೂಕನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಹುಣಸೂರಿನ ಕಾವೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಲೋಹಿತ್ ರವರ ಸ್ನೇಹ ಬಳಗದ ವತಿಯಿಂದ ನೋಟ್ಬುಕ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹುಣಸೂರು ನಗರಸಭೆಯ ಅಧ್ಯಕ್ಷರಾದ ಗಣೇಶ್ ಕುಮಾರಸ್ವಾಮಿ ಅವರಿಗೆ ಹಾಗೂ ಗ್ರಾಮದ ಮುಖಂಡರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ MK Vasegowda ಅವರ ಅಧ್ಯಕ್ಷತೆಯಲ್ಲಿ ನಡೆದ ನೋಟ್ಬುಕ್ ವಿತರಣೆ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿದ ಗಣೇಶ್ ಕುಮಾರಸ್ವಾಮಿ ಅವರು, ಎಷ್ಟೇ ಹಣ ಇದ್ದರೂ ಬೇರೆಯವರಿಗೆ ಸಹಾಯ ಮಾಡುವ ಗುಣ ಎಲ್ಲರಿಗೂ ಇರುವುದಿಲ್ಲ. ದೇವರು ಅಂತಹ ಒಳ್ಳೆಯ ಗುಣವನ್ನು ಲೋಹಿತ್ ಅವರಿಗೆ ಕೊಟ್ಟಿದ್ದಾನೆ. ಆರೋಗ್ಯ ಸೇವೆಯ ಜೊತೆಗೆ ಬಡ ಜನರ ಏಳಿಗೆಗಾಗಿ ಹುಣಸೂರು ತಾಲೂಕಿನಲ್ಲಿ ಶ್ರಮಿಸುತ್ತಿದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಹಣ, ಅಂತಸ್ತು, ಆರೋಗ್ಯ ಭಾಗ್ಯ ಕರುಣಿಸಲಿ ಎಂದು ಹೇಳಿದರು. ಡಾಕ್ಟರ್ ಲೋಹಿತ್ ಅವರು ಮಾತನಾಡಿ, ನಾನು ಒಬ್ಬ ಒಂದು ಚಿಕ್ಕ ಹಳ್ಳಿಯ ಬಡ ಕುಟುಂಬದಿಂದ ಬಂದವನು. ಬಡವರ ಕಷ್ಟ ನೋವು ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಆದ್ದರಿಂದ ಬಡವರಿಗೆ ಮಿಡಿಯುವ ಗುಣ ನನ್ನಲ್ಲಿ ಇದೆ. ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ಹೆಚ್ಚು ಸಾಧನೆ ಮಾಡಿ ಉತ್ತಮ ಸ್ಥಾನದಲ್ಲಿ ಇದ್ದರೆ ನೀವು ಕೂಡ ಈ ದೇಶ ಕಟ್ಟುವ ಉತ್ತಮ ಪ್ರಜೆಯಾಗಿ ಬೆಳೆಯಿರಿ. ಸರ್ಕಾರಿ ಶಾಲೆಯ ಬಡ ಮಕ್ಕಳ ಬೆಂಬಲಕ್ಕೆ ಯಾವಾಗಲೂ ನಾನು ನಿಮ್ಮ ಜೊತೆ ಇರುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಗಣೇಶ್ ಕುಮಾರಸ್ವಾಮಿಯವರು, MK ವಾಸೇಗೌಡರವರು, ತಮ್ಮೇಗೌಡರು, ಸ್ವಾಮಿಗೌಡರು, ಮಹಾದೇವ್ ಸ್ವಾಮಿ ಭೋವಿ, ಚಂದ್ರಶೇಖರ್, ರವಿ, ಸರಸಮ್ಮ, ವೆಂಕಟೇಶ್, ಭೋಜೇಗೌಡರು, ಶಿವಕುಮಾರ್, ವೀರಭದ್ರಗೌಡರು, ಆಶ್ರಯ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಜೋಸೆಫ್, ಡಾಕ್ಟರ್ ಸುಹಾಸ್, ಮುಖ್ಯ ಶಿಕ್ಷಕರು ಚನ್ನಕೇಶವ, ಕೊಯಮತ್ತೂರು ಕಾಲೋನಿ ನಾಗರಾಜು, ಚಂದ್ರೇಗೌಡ, ತಿಪ್ಪೂರು ಮಂಜುನಾಥ್, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಡಾಕ್ಟರ್ ಲೋಹಿತ್ ಅವರ ಅಭಿಮಾನಿಗಳು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ನಾನು ಆತ್ಮೀಯ ಸುಸ್ವಾಗತವನ್ನು ಈ ಸಂದರ್ಭದಲ್ಲಿ ಹಮ್ಮಿಕೊಳ್ತೇನೆ.
ಅಕ್ಷರ ಮತ್ತು ಆರೋಗ್ಯ ಬಹಳ ಮುಖ್ಯವಾದಂಥ ನಮ್ಮ ಜೀವನದಲ್ಲಿ. ಈ ವಿಚಾರಗಳಿಗೆ ಸಹಕಾರ ಸಿಗೋದು ಕಡಿಮೆ. ಅದೇ ಯಾರಾದರೂ ಪಾರ್ಟಿಗೆ ಬನ್ನಿ ಅಂದ್ರೆ ಬೇಕಾದ್ರೆ 10,000 ರೂಪಾಯಿ ಕರ್ಕೊಂಡೋಗಿ ಪಾರ್ಟಿ ಖರ್ಚು ಮಾಡಿಬಿಡ್ತಾರೆ. ಅದೇ ನನ್ನ ಮಗನಿಗೆ ಫೀಸ್ ಕಟ್ಟಬೇಕು ಕೊಡಪ್ಪ ಇಲ್ಲಿ 10,000 ರೂಪಾಯಿ ಅಂದ್ರೆ ಯಾರು ಕೊಡಲ್ಲ. ಅದನ್ನು ನಾನು ಕೂಡ ನನ್ನ ಪರ್ಸನಲ್ ಜೀವನದಲ್ಲೂ ಕೂಡ, ನನ್ನ ವೈಯಕ್ತಿಕ ಜೀವನದಲ್ಲೂ ಕೂಡ ನಾನು ಅದನ್ನು ಅನುಭವಿಸಿದ್ದೀನಿ. ನಮ್ಮ ಗ್ರಾಮೀಣದ ಮಕ್ಕಳು, ಗ್ರಾಮೀಣ ಪ್ರದೇಶದ ಮಕ್ಕಳು ಅವಕಾಶ ವಂಚಿತರಾಗ್ತಾ ಇರೋದೇ ಜಾಸ್ತಿ. ಅವ್ರಿಗೆ ಸರಿಯಾದ ಮಾರ್ಗದರ್ಶನದ ಕೊರತೆ, ಮತ್ತೆ ಅವ್ರಿಗೆ ಹಣಕಾಸಿನ ಕೊರತೆ, ತಂದೆ ತಾಯಿಗಳ ವಿದ್ಯಾಭ್ಯಾಸದ ಕೊರತೆ, ಇವೆಲ್ಲ ತೊಂದರೆಗಳಿಂದ ನಮ್ಮ ಮಕ್ಕಳಿಗೆ ಎಲ್ಲೋ ಒಂದ್ ಕಡೆ ಅವರ ಸರಿಯಾದ ಕನಸನ್ನ ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದ್ರೆ ಬಡವ್ರ ಮಕ್ಕಳು ಬೆಳೆಯೋದು ಎಷ್ಟು ಕಷ್ಟ ಅಂತ ವೈಯಕ್ತಿಕವಾಗಿ ನನಗೆ ಗೊತ್ತಿದೆ. ಪ್ರತಿ ಹಂತದಲ್ಲೂ ಅಡೆತಡೆಗಳು, ಪ್ರತಿ ಹೆಜ್ಜೆಗೂ ಕೂಡ ಕಲ್ಲು ಮುಳ್ಳುಗಳ ಹಾದಿಯೇ ಈ ಸಮಾಜ ಹಾಸುತ್ತೆ. ಆದ್ರೆ ಕುವೆಂಪುರವರು ಹೇಳ್ತಾ ಇರ್ತಾರೆ, ತನುವು ನಿನ್ನದು, ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿಮ್ಮವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ಅಂದ್ರೆ ಈ ಸಮಾಜಕ್ಕೆ ಹೇಳ್ತಾರೆ ಅವರು, ಈ ತನು ನಿನ್ನದು, ಈ ಮನ ನಿನ್ನದು, ನಾನು ದುಡಿತಕ್ಕಂಥ ಎಲ್ಲ ಹಣ ಕೂಡ ಈ ಸಮಾಜದ್ದೇ, ಆದ್ರೆ ನನ್ನ ನಿಮ್ಮೊಳಗಿದೆ ನಾನು ಕೂಡ ಅನ್ನುವ ಒಂದು ಭಾವನೆ ಮಾತ್ರ, ಆ ಒಂದು ಹೆಮ್ಮೆ ಮಾತ್ರ ನನ್ನದು ಅಂತ. ನೀವು ಹೊಳೆದ್ರೆ ನಾನು ಹೊಳೆವೆನು, ನೀನು ಬೆಳೆದರೆ ನಾನು ಬೆಳೆವೆನು. ಈ ಸಮಾಜ ಬೆಳೆದ್ರಷ್ಟೇ ನಾನು ಬೆಳೆಯಕ್ಕಾಗೋದು, ಈ ಸಮಾಜ ಹೊಳೆದ್ರಷ್ಟೇ ನಾನು ಹೊಳೆಯಕ್ಕಾಗೋದು. ನಾನು ಒಬ್ಬನೇ ಕೂತ್ಕೊಂಡು ಕತ್ತಲಲ್ಲಿ ಹೊಳೆಯಕ್ಕಾಗಲ್ಲ. ನಿಮ್ಮೆಲ್ಲವ ಹೊಳೆಯುವ ಮುತ್ತುಗಳ ನಡುವೆ ನಾನು ಒಬ್ಬ ನಿಂತಾಗ ಮಾತ್ರ ಆ ಹೊಳಪಿಗೆ ಒಂದು ಅರ್ಥ ಬರುತ್ತೆ. ಹಾಗಾಗಿ ಸುಮಾರು 4 ವರ್ಷಗಳಿಂದ 20 ಬೆಡ್ ಆಸ್ಪತ್ರೆಯನ್ನ ಇವತ್ತು 100 ಆಸ್ಪತ್ರೆಯ ಬೆಡ್ ಆಸ್ಪತ್ರೆಯ 100 ಹಾಸಿಗೆಯ ಆಸ್ಪತ್ರೆಯಾಗಿ ಬೆಳೀಲಿಕ್ಕೆ ಕಾರಣ ನೀವು ಕೊಟ್ಟಂತ ಪ್ರೀತಿ, ಉತ್ಸಾಹ. ಎಲ್ಲರೂ ಹೇಳ್ತಾರೆ, ಸರ್ ಆಸ್ಪತ್ರೆ ಬೆಳೆಸಿದ್ರಿ ನೀವು ಅಂತ. ನೀವು ಪ್ರೀತಿ ಕೊಟ್ಟು ಕೈ ಹಿಡಿದು ನಡೆಸಲಿಲ್ಲ ಅಂದ್ರೆ ನನ್ನ ಕಷ್ಟಗಳಲ್ಲಿ, ನನ್ನ ಹಲವಾರು ಕಷ್ಟದ ಸಮಯಗಳಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲರೂ ನನಗೆ ಬೆನ್ನೆಲುಬಾಗಿ ನಿಂತು ಹೆಗಲಿಗೆ ಹೆಗಲು ಕೊಟ್ಟು ನಾವಿದ್ದೀವಿ ನಿಮ್ಮ ಜೊತೆಗೆ, ಮುಂದೆ ಹೋಗಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಒಳ್ಳೆ ಕೆಲಸ, ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎಂಥದೇ ಸಮಾಜ ಘಾತಕರು, ಸಮಾಜ ಕಂಟಕರು ಬಂದರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ, ಒಳ್ಳೆ ಕೆಲಸಗಳನ್ನ ನೀವು ಮುಂದುವರಿಸಿ ಅಂತಕ್ಕಂಥ ಉತ್ಸಾಹದ ಪ್ರೋತ್ಸಾಹದ ಮಾತುಗಳನ್ನ ನನ್ನಲ್ಲಿ ತುಂಬಿ ನನ್ನ ಮತ್ತಷ್ಟು ಕೆಲಸ ಮಾಡಬೇಕು ಅನ್ನೋ ಒಂದು ಉತ್ಸಾಹಕ್ಕೆ ನೀವೆಲ್ಲರೂ ಪ್ರೋತ್ಸಾಹಕ್ಕೆ ನಿಮ್ಗೆಲ್ರಿಗೂ ನಾನು ಒಂದು ವಂದನೆಗಳನ್ನು ಹೇಳಿ, ನಾವು ಆ್ಯಕ್ಚುಲಿ ಈ ಕಾರ್ಯಕ್ರಮನ
ಮಳೆರಾಯ ಆಗಲೇ ಇದು ಮಾಡ್ತಾಯಿದೆ. ಇವತ್ತು ನಮ್ಮ ವಾಸಣ್ಣವ್ರು ಹೇಳಿದ್ರು, ಕಾವೇರಿ ಮಾತೆ ಎಲ್ಲೋ ತಲಕಾವೇರಿ ಹುಟ್ಟಿ ಅದು ಹರಿದು ಬಂದು ಲಕ್ಷಾಂತರ ಜನಕ್ಕೆ ಅನ್ನ ಕೊಡ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ಇಲ್ಲಿ ಬಂದು KRS ಅಣೆಕಟ್ಟೆ ಕಟ್ಟು, ಅಲ್ಲಿಂದ ಬೆಂಗಳೂರು, ಮಂಡ್ಯ, ತಮಿಳ್ನಾಡು ತನಕನೂ ನೀರು ಹೋಗಿ ಲಕ್ಷಾಂತರ ಜನಕ್ಕೆ ಅದು ಅನ್ನ ಊಟ ಕೊಡ್ತಾ ಇದೆ. ಅದೇ ಥರದಲ್ಲಿ ನಮ್ಮ ಡಾಕ್ಟರ್ ಲೋಹಿತ್ರವರು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಇವತ್ತು ಹೆಚ್ಚು ಕಡಿಮೆ ನಾವು 20-25 ವರ್ಷದಿಂದ ಮೆಡಿಕಲ್ ಫೀಲ್ಡ್ನ ನೋಡ್ತಾ ಇದ್ದೀವಿ ಹುಣಸೂರು ತಾಲೂಕಲ್ಲಿ. ಇಂಥ ಒಂದು ಆಸ್ಪತ್ರೆ ಹೆಚ್ಚು ಕಡಿಮೆ 20-25 ವರ್ಷದಿಂದ ಹಿಂದೆನೇ ಮಾಡಬೇಕು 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 ಅಂತ ಬಂದಂಥ ಡಾಕ್ಟರ್ ಯಾರ ಕೈಲೂ ಮಾಡೋಕ್ಕೆ ಸಾಧ್ಯವಾಗಿಲ್ಲ. ಆ ಕೆಲಸನ ಅದು KR ಪೇಟೆ ಪುರಗ್ರಾಮದಲ್ಲಿ ಹುಟ್ಟು ಇಲ್ಲಿ ಬಂದು ಒಂದು ಆಸ್ಪತ್ರೆ ಮಾಡಿ, ಅದು ಮೈಸೂರಿನಲ್ಲಿ ಏನು ಫೆಸಿಲಿಟೀಸ್ ಇರ್ತದೆ ಅಂಥ ಆಸ್ಪತ್ರೆ ಹುಣಸೂರಿನಲ್ಲಿ ಮಾಡಿ, ಅದರಲ್ಲೂ ಕಡಿಮೆ ದರದಲ್ಲಿ ಜನಗಳ ಸೇವೆ ಮಾಡಬೇಕು, ಜನಗಳಿಗೊಂದು ಅನುಕೂಲ ಆಗಬೇಕು, ನಾಲ್ಕಾರು ಜನಕ್ಕೆ ಅನುಕೂಲ ಆಗಬೇಕು. ಇವತ್ತು ಆಸ್ಪತ್ರೆ ವಿಚಾರಕ್ಕೆ ಹೋದರೆ ಮೈಸೂರುಗಳಲ್ಲಿ ಹೋದರೆ ಗದ್ದೆ ಮನೆ ಮಠ ಎಲ್ಲ ಮಾರ್ಕೊಂಡು ಬಿಲ್ ಕಟ್ಟಿ, ಅದರಲ್ಲೂ ಅವ್ರು ತೀರೋಗಿರ್ತಾರೆ, ತೀರೋಗಿದ್ರು ಕೂಡ ಸಿಕ್ಕಾಪಟ್ಟೆ ಬಿಲ್ ಒಂದು ದಿವಸಕ್ಕೆ 5 ಲಕ್ಷ 6 ಲಕ್ಷ ಈ ಥರ ಎಲ್ಲ ಬಿಲ್ ಮಾಡಿ ಲೂಟಿ ಮಾಡ್ತಾರೆ. ಈ ಲೂಟಿ ಮಾಡೋಂಥ ಸಂದರ್ಭದಲ್ಲಿ ಇಲ್ಲೇ ಒಂದು ಆಸ್ಪತ್ರೆ ತೆರಿಬೇಕು. ಗ್ರಾಮೀಣ ಪ್ರದೇಶ ಕೆ ಆರ್ ನಗರ ಆಗ್ಬೋದು, ಪಿರಿಯಾಪಟ್ಟಣ ಆಗ್ಬೋದು, HD ಕೋಟೆ ಆಗ್ಬೋದು, ಹುಣಸೂರಿಗೆ 4 ತಾಲೂಕುಗಳ ಸೇರಿ ಒಂದು ದೊಡ್ಡ ಆಸ್ಪತ್ರೆಯನ್ನು ಮಾಡಿದ್ದಾರೆ. ಕೆಲವು ಇದ್ರುಗಳಲ್ಲಿ ಅವ್ರಿಗೆ ಲಾಸು ಆಗ್ತದೆ. ಒಂದು ಕ್ಯಾಥ್ಲಾಬ್ ಬಂದ್ಬಿಟ್ಟು ಸ್ಟೆಂಟ್ ಹಾಕ್ತಾರೆ. ಅದು ಸ್ಟೆಂಟ್ ಹಾಕುವಂಥ ಮಿಷಿನ್ 3 ಕೋಟಿ ಅದು ಮಿಷಿನ್ ವೆಚ್ಚ. ಅದರಲ್ಲಿ ಹೆಚ್ಚು ಕಡಿಮೆ ನಾನು ನೋಡಿದಂಗೆ ಅದ್ರಲ್ಲಿ ಲಾಸ್ ಆಗ್ತಾ ಇದೆ. ಆದರೂ ಕೂಡ ಜನಗಳು ಒಂದು 4-6 ಜನದು ಜೀವ ಉಳ್ಕೊಳ್ಳಿ, ಬನ್ಕುಪ್ಪೆಗೆ ಹೋಗಿ ಸಾಯೋರು ಇದ್ರು, ಬಂದು ಬಿಳಿಕೆರೆ ಇಲುವಾಲ ಆಸ್ಪತ್ರೆ ಹೊರಗಡೆ ಹೋಗೋದ್ರಲ್ಲಿ ಸತ್ತೋಗೋರು. ಅಂಥದ್ದು ಹುಣಸೂರಲ್ಲಿ ಅನುಕೂಲ ಆಗಿ ಜೀವ ಬದುಕಿಸ್ಬೇಕು, ವರ್ಷದಲ್ಲಿ ಒಂದು 4 ಜೀವ ಉಳ್ಕೊಳ್ಳಿ ಅನ್ನೋಂಥ ವಿಚಾರ ಅವ್ರು ಮನಗಂಡು ಆ ಮಿಷಿನು ಒಂದು 3 ಕೋಟಿ ಖರ್ಚು ಮಾಡಿ ಅಂಥ ಒಂದು ಮಿಷಿನ್ ಹಾಕೋರೆ. ಎಲ್ಲ ಫೆಸಿಲಿಟೀಸ್ ಏನು ಮೈಸೂರಲ್ಲಿ ಸಿಗುತ್ತೆ ಅದರಲ್ಲೂ 50-60% ದರ ಕಡಿಮೆಲಿ ಇಲ್ಲಿ ಚಿಕಿತ್ಸೆ ಕೊಡ್ತಾವ್ರೆ, ಒಳ್ಳೆ ಗುಣಮಟ್ಟದ ಇದು ಕೊಡ್ತಾರೆ. ಯಾಕೆಂದ್ರೆ ಉದಾಹರಣೆ ನಾವು ಏನು ಬೇಕಾದ್ರೂ ನಮ್ಮ ಲೈವ್ ಲೋಹಿತ್ ಡಾಕ್ಟರ್ ಜೊತೆ ನಾನು ಇದ್ದೀನಿ ಸದಾ, ಏನು ಬೇಕಾದ್ರೂ ಹೋಗ್ಬೋದು. ಆದರೆ ಅಲ್ಲಿ ಸತ್ಯಾಂಶ ಕಾಣುತ್ತಲ್ಲಿ. ಆ ಪೇಷಂಟ್ಗಳು ಬರೋದು, ನೋಡೋದು, ಮುಟ್ಟೋದು, ಗಿಜಿ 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 ಅಂತ ಇರ್ತದೆ. ಏನೋ ಉತ್ತಮವಾಗಿದ್ದರೆ ಚಿಕಿತ್ಸೆ ಬರೋದೇ ಜನ ಹೊರತು ಸುಮ್ಮನೆ ಬರಲ್ಲ. ಅದೇ ರೀತಿ ಇವತ್ತು ಮಕ್ಕಳ ನಿಮ್ಗೆಲ್ಲರೂ ಒಂದು ಕಿವಿ ಮಾತು ಹೇಳ್ತೀನಿ, ಅವರು ನಿಮ್ಮ ಥರನೇ ಒಂದು ಸರ್ಕಾರಿ ಶಾಲೆಯಲ್ಲಿ ಹುಟ್ಟಿ ಸರ್ಕಾರಿ ಶಾಲೆಯಲ್ಲಿ ಬೆಳೆದು ನಿಮ್ಮ ಥರ ರೈತಾಪಿ ಬದುಕಲ್ಲಿ ಹುಟ್ಟಿ ಅವರು ಈ ಮಟ್ಟದಲ್ಲಿ ಬೆಳೆದವ್ರೆ. ದಯಮಾಡಿ ನೀವು ಮಕ್ಕಳುಗಳನ್ನ ಹತ್ಕೋಬೇಕು. ಒಳ್ಳೆ ಶಿಕ್ಷಕರಿದ್ದಾರೆ ನಿಮಗೆ. ಮುಂದಿನ ದಿವಸಗಳಲ್ಲಿ ನೀವು ಈ ಥರ ದೊಡ್ಡ ಮಟ್ಟದಲ್ಲಿ ಬೆಳೆದು ಈಗ ಹೆಚ್ಚು ಕಡಿಮೆ 20-25 ಕೋಟಿ ಖರ್ಚು ಮಾಡಿ ಆಸ್ಪತ್ರೆ ಮಾಡಿದ್ದಾರೆ. ಇಂಥ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿ ನೀವು ಇವತ್ತು ಶಾಲಾ, ಇವತ್ತು ಗೌರ್ಮೆಂಟ್ ಸರ್ಕಾರಿ ಶಾಲೆನೇ.
ದೇವರು ಅವರಿಗೆ ಐಶ್ವರ್ಯ ಕೊಟ್ಟರುವೆ ಒಳ್ಳೆ ಬುದ್ಧಿನೂ ಕೊಟ್ಟದೆ ಒಳ್ಳೆ. ಅವ್ರಿಗೆ ಆ ಥರ ಬುದ್ಧಿ ಯಾರಿಗೂ ಬರೀಕಿಲ್ಲ. ದುಡ್ಡು ಐಶ್ವರ್ಯ ಎಲ್ಲ ಬರ್ತದೆ, ಈ ಗುಣ ಅನ್ನೋದು ಯಾರಿಗೂ ಬರೀಕಿಲ್ಲ. ಆ ಗುಣ ಅದಲ್ಲ, ಅವರು ಆ ಗುಣಕ್ಕೆ ಪ್ರತಿಯೊಬ್ಬರು ಇವತ್ತು ಇಡೀ ತಾಲೂಕಲ್ಲಿ, ಇಡೀ ಜಿಲ್ಲೆಯಲ್ಲಿ, ಹುಣಸೂರು ತಾಲೂಕಲ್ಲಿ ಒಂದು ಆಸ್ಪತ್ರೆಯನ್ನ ಸೃಷ್ಟಿ ಮಾಡಿದ್ರು. ಎಷ್ಟೋ ಜನ ಪಾಪ ಅವರು ಅವ್ರ ಕೈಯಿಂದ ಬದುಕೊಂಡು ಉಳ್ಕೊಂಡವ್ರೆ. ಮೊದಲನೇದಾಗಿ ನಾನೇ ನನಗೂ ಪಾಪ ಅವರು ಹುಷಾರಿಲ್ದೇನೆ ಒಂದೇ ಒಂದು ಅರ್ಧ ಗಂಟೆಯಲ್ಲಿ ಹೋಯ್ತಿದ್ದನ್ನು ಉಳಿಸಿದ್ರು. ಹಂಗೆ ಪಾಪ ಎಷ್ಟೋ ಜನನ್ನ ನಮ್ಮ ತಾಲೂಕಲ್ಲಿ ಅವರು ಜೀವವನ್ನು ಉಳಿಸ್ಕಿದ್ದಾರೆ. ಅವ್ರಿಗೆ ಅವ್ರ ದೇವರು ಅವರ ಮಕ್ಕಳಿಗೆ ಅವರ ಸಂಸಾರಕ್ಕೆ ಇನ್ನೂ ಅಭಿವೃದ್ಧಿ ಆಗಲಿ, ಅವರು ಒಳ್ಳೇದಾಗಲಿ, ಅವರು ಅಭಿವೃದ್ಧಿ ಮಾಡಲಿ. ನಮ್ಮ ತಾಲೂಕಿಗೆ ಏನು ಅದೇ ಏನಿದೆ ಆ ದಾನವನ್ನು ಮಾಡಲಿ ಅಂತ ಹೇಳ್ತಾ ನಾನು ಮಾತನ್ನು.
ವೃತ್ತಿಲಿ ವೈದ್ಯರಾದರೂ ಕೂಡ ವೈದ್ಯಕೀಯದಲ್ಲಿ ಬರ್ತಕ್ಕಂಥ ಸಣ್ಣ ಪುಟ್ಟ ಆದಾಯನ ತಂದೆ ಸಮಾಜ ಸೇವೆಗೆ ಮುಡುಪಾಗಿಟ್ಟು ಅವರು ಸೇವೆ ಸಲ್ಲಿಸಬೇಕು ಅಂತೇಳಿ ಮುಂದೆ ಬಂದು ಈ ದಿನ ನಮ್ಮ ಮೂಕನಹಳ್ಳಿ ಗ್ರಾಮಕ್ಕೆ ಗ್ರಾಮದ ಸರ್ಕಾರಿ ಶಾಲೆಗೆ ನೋಟ್ಬುಕ್ಗಳನ್ನು ವಿತರಣೆ ಮಾಡೋದಾಗಲಿ, ಬೇರೆ ರೀತಿಯ ಬಡ ಮಕ್ಕಳಿಗೆ ಓದಲಿಕ್ಕೆ ಅವಶ್ಯಕತೆ ಇರತಕ್ಕಂಥ ಸಲಕರಣೆಗಳನ್ನು ಕೊಡುವ ಮೂಲಕವಾಗಿ ಸೇವೆ ಸಲ್ಲಿಸಲಿಕ್ಕೆ ಮುಂದೆ ಬಂದಿರತಕ್ಕಂಥ ಡಾಕ್ಟರ್ಗೆ ಗ್ರಾಮದ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಗಣೇಶ್ ಗೌಡ್ರೆ, ವಾಸೇಗೌಡ್ರೆ, ಗ್ರಾಮದ ಯಜಮಾನ್ರೆ ಹಾಗೂ ಮುಖಂಡರುಗಳೇ, ಎಮ್ಮೆಕಪ್ಲು ಗ್ರಾಮದ ಯಜಮಾನರುಗಳೇ ಹಾಗೂ ಶಿಕ್ಷಕರೇ, ಸೇವೆಯನ್ನು ಭಾವನೆ ಇದ್ದಾಗ ಹಣ ಇದ್ದು ಮಾತ್ರಕ್ಕೆ ಎಲ್ಲಾನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಅವರು ಬಡತನದಲ್ಲಿ ಹುಟ್ಟಿ ಯಾವುದೋ ಒಂದು ಹಳ್ಳಿ ಮೂಲೆಯಲ್ಲಿ ಹುಟ್ಟಿ ಒಂದು MBBS ಒಂದು ವೃತ್ತಿ ಜೀವನನ ಆರಂಭಿಸಬೇಕಾದ್ರೆ ಅವರು ಪ್ರಥಮವಾಗಿ ಶುರು ಮಾಡಿದ್ದು ಸರ್ಕಾರಿ ಹಾಸ್ಪಿಟ್ಲಲ್ಲಿ. ಸರ್ಕಾರಿ ಹಾಸ್ಪಿಟ್ಲಲ್ಲಿ ಯಾವ ರೀತಿಯಾಗಿ ಸವಲತ್ತನ್ನು ಕೊಡ್ಬೋದು, ಕೊಡೋಕ್ಕಾಗುತ್ತೋ, ಕೊಡೋಕೆ ಸಾಧ್ಯ ಇದೆಯಾ ಅನ್ನೋ ಒಂದು ಚಿಂತನೆಯಲ್ಲೇ ಪಾಪ ಅವರು ಸುಮಾರು ಒಂದು 10-15 ವರ್ಷಗಳ ಕಾಲ ಸರ್ಕಾರಿ ಹಾಸ್ಪಿಟಲಲ್ಲಿ ಸೇವೆ ಸಲ್ಲಿಸ್ತಾ ಬಂದಂಥವ್ರು. ಅಲ್ಲಿ ಯಾವುದೇ ಸೌಲಭ್ಯ ಕೊಡಬೇಕಾದ್ರೂ ಕೂಡ ಸರ್ಕಾರದಿಂದ ಬರೋ ಒಂದು ಸಲಕರಣೆಗಳ ಮೂಲಕವಾಗಿ ಸಾಧ್ಯವಾದಷ್ಟು ಸೇವೆ ಮಾಡಿದ್ರು ಕೂಡ ಅವ್ರಿಗೆ ತೃಪ್ತಿ ಕೊಟ್ಟಿರಲಿಲ್ಲ. ಇಂಥ ಸಂದರ್ಭದಲ್ಲಿ ಅವರು ಯೋಚನೆ ಮತ್ತೆ ಯೋಜನೆ ಏಕಕಾಲದಲ್ಲಿ ಕೈಗೊಂಡಂತ ಸಂದರ್ಭ ಒಂದು ನಮ್ಮ ಹುಣಸೂರು ತಾಲೂಕಿಗೆ ಉತ್ತಮವಾದ ಹೃದಯ ಕಾಯಿಲೆ ಸಂಬಂಧ ಕಾಯಿಲೆಗಳು, ಶುಗರ್ಗಾಗಲಿ, BP ಆಗಲಿ, ಮತ್ತೆ ಒಂದು ಮೂಳೆ ಮುರಿತಗಳ ಒಂದು ಚಿಕಿತ್ಸೆ ಆಗಲಿ ತುರ್ತಾಗಿ ಕೊಡುವ ಮೂಲಕವಾಗಿ ಒಳ್ಳೆಯ ಸುಸಜ್ಜಿತವಾದ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದಾರೆ.